2, 3, big breaking.
ನಮಸ್ಕಾರ, 3 ಬಿಗ್ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಕೊರೋನಾ ಹೊಡೆತಕ್ಕೆ ಖಾಲಿಯಾಗಿರುವಂತ ಜೇಬು ತುಂಬಿಸ್ತಾರ ಮೋದಿ, ಕುಸಿದಿರುವಂತ ಆರ್ಥಿಕತೆಗೆ ನೀಡ್ತಾರ ವೇಗ? ಹೊಸ ಬಜೆಟ್, ಹೊಸ ಸವಾಲು, ಹೊಸ ಲೆಕ್ಕಾಚಾರ. ನಮೋ ಸರ್ಪ್ರೈಸ್. ಎಷ್ಟು ವರ್ಷಗಳ ಬಜೆಟ್ ನಲ್ಲಿ ಅತಿ ಹೆಚ್ಚು ನಿರೀಕ್ಷೆ ಇರುವಂತ ಬಜೆಟ್ ಅಂದ್ರೆ ಈ ಬಾರಿ ಮಂಡನೆ ಆಗ್ತಿರುವಂತ ಬಜೆಟ್. ಯಾಕೆಂದ್ರೆ ಪ್ರತಿ ಒಂದು ವಲಯದ ನಿರೀಕ್ಷೆ ಕೂಡ ದುಪ್ಪಟ್ಟು ಇರುವಂತದ್ದು, ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆಗಳು ಇದೆ ಪ್ರತಿಯೊಂದು ವಲಯನೂ ಕೂಡ ಅಷ್ಟೇ. ಇಲ್ಲಿ ಮೈನ್ ಆಗಿ ರಕ್ಷಣೆ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ಕೈಗಾರಿಕೆ ಆಗಿರ್ಬೋದು, ಇದೆಲ್ಲ ಕಡೆನೂ ಕೂಡ ನಿರೀಕ್ಷೆ ಮಿತಿ ಮೀರಿರುವಂತದ್ದು. ಯಾವ ರೀತಿಯಾಗಿ ಬಜೆಟ್ ಮಂಡನೆ ಆಗುತ್ತೆ, ಆ ನಿರೀಕ್ಷೆಗಳೆಲ್ಲವೂ ಕೂಡ ಈಡೇರ್ತಾವ ಕಾದ್ ನೋಡ್ಬೇಕು. ದೊಡ್ಡ ಮಟ್ಟದ ಸವಾಲು ಈ ಬಾರಿ ಇದೆ. ಅದೆಲ್ಲವನ್ನ ಯಾವ ರೀತಿಯಾಗಿ ಮೆಟ್ಟಿ ನಿಲ್ತಾರೆ ನಿರ್ಮಲಾ ಸೀತಾರಾಮನ್ ಅವರು ಅನ್ನೋದನ್ನ ಕಾತುರದಿಂದ ಇಡೀ ದೇಶದ ಜನ ನೋಡ್ತಾ ಇದ್ದಾರೆ. ಕೊರೋನಾ ಕಾಲದ ಮೊದಲ ಬಜೆಟ್ಗೆ ಕ್ಷಣಗಣನೆ ಆರಂಭವಾಗಿದೆ. ಕುಸಿದ ಆರ್ಥಿಕತೆಗೆ ಟಾನಿಕ್ ಕೊಡ್ತಾರಾ ಮೋದಿ ಅವರು ಅನ್ನೋದಕ್ಕೆ ಉತ್ತರ ಸಿಗಲಿದೆ. 11 ಗಂಟೆಗೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅನ್ನ ಮಂಡಿಸಲಿದ್ದಾರೆ. ಕೇಂದ್ರ ಹಣಕಾಸು ಸಚಿವೆ ನಮೋ ಸರ್ಪ್ರೈಸ್ಗಾಗಿ ಇಡೀ ದೇಶದಲ್ಲಿ ಕಾತರ ಕೂಡ ಮನೆ ಮಾಡಿದೆ. ಮೊದಲ ಬಾರಿಗೆ ಕಾಗದ ರಹಿತ ಬಜೆಟ್ ಅನ್ನ ಕೂಡ ಮಂಡನೆ ಮಾಡಲಾಗ್ತಾ ಇರುವಂತದ್ದು. ನಿರ್ಮಲಾ ಬಜೆಟ್ ನತ್ತ ಇಡೀ ದೇಶವೇ ಕಾತುರದಿಂದ ಕಾದು ಕುಳಿತಿದೆ, ಯಾವ ರೀತಿಯಾದಂತ ಬಜೆಟ್ ಮಂಡನೆ ಆಗುತ್ತೆ ಅಂತ. ಕೊರೋನಾ ಸಂಕಷ್ಟಕ್ಕೆ ಬಜೆಟ್ ನೀಡುತ್ತಾ ಮದ್ದು ಅನ್ನೋದನ್ನ ಕಾದ್ ನೋಡ್ಬೇಕು. ಮಧ್ಯಮ ವರ್ಗಕ್ಕೆ ಟ್ಯಾಕ್ಸ್ ಹೊರೆ ಇಳಿಯುತ್ತಾ ಈ ಬಾರಿ, ಹೆಚ್ಚಾಗುತ್ತಾ ತೆರಿಗೆ ವಿನಾಯಿತಿಯ ಮಿತಿ ಅನ್ನುವಂಥದ್ದನ್ನ ಕೂಡ ಕಾದು ನೋಡ್ಬೇಕು. ಕಡಿಮೆ ಆಗುತ್ತಾ ಅಗತ್ಯ ವಸ್ತುಗಳ ಬೆಲೆ, ಜನಸಾಮಾನ್ಯರಿಗೆ ರಿಲೀಫ್ ಕೊಡ್ತಾರಾ ನಿರ್ಮಲಾ ಸೀತಾರಾಮನ್ ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಯಾಕೆಂದ್ರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ, ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆ ಆಗಿರುವಂಥದ್ದು, ಗ್ಯಾಸ್ ಬೆಲೆ ಏರಿಕೆ ಆಗಿದೆ. ಈ ರೀತಿಯಾಗಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದಲೂ ಕೂಡ ಜನಸಾಮಾನ್ಯರು ತತ್ತರಿಸಿ ಹೋಗಿದ್ದಾರೆ. ಇದೆಲ್ಲದ್ರಿಂದಲೂ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ರಿಲೀಫ್ ಕೊಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನ ಶ್ರೀಮಂತರಿಗೆ ಬೀಳುತ್ತಾ ಕೋವಿಡ್ ಸೆಸ್ ಅನ್ನುವಂಥದ್ದನ್ನ ನೋಡ್ಬೇಕಾಗಿದೆ. ಸೊ ಫೆಬ್ರವರಿ 1 ಕೇಂದ್ರ ಬಜೆಟ್ ಮಂಡನೆ ಆಗ್ತಾ ಇದೆ. ಅಂದ್ರೆ ಇವತ್ತು ಕೇಂದ್ರ ಬಜೆಟ್ ಮಂಡನೆ ಆಗ್ತಾ ಇರುವಂತದ್ದು. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಮಾರ್ಚ್ 8ರಿಂದ ಬಜೆಟ್ ಅಧಿವೇಶನದ ಎರಡನೇ ಹಂತ ಆರಂಭವಾಗ್ತಾ ಇದೆ. ಎರಡು ಹಂತದಲ್ಲಿ ಈ ಒಂದು ಅಧಿವೇಶನ ಇರುವಂತದ್ದು. ಕಲಾಪದಲ್ಲಿ ಶೂನ್ಯ ವೇಳೆ ಪ್ರಶ್ನೋತ್ತರಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಕೊರೋನಾ ಹಿನ್ನೆಲೆಯಲ್ಲಿ ಎರಡು ಶಿಫ್ಟ್ ನಲ್ಲಿ ಸಂಸತ್ ಕಲಾಪವನ್ನ ನಡೆಸಲಾಗ್ತಾ ಇರುವಂತದ್ದು. ಬೆಳಗ್ಗೆ 9ರಿಂದ ಮಧ್ಯಾಹ್ನ 2ರವರೆಗೆ ರಾಜ್ಯಸಭೆ ಕಲಾಪ ಇದೆ. ಸಂಜೆ 4ರಿಂದ ರಾತ್ರಿ 9 ಗಂಟೆಯವರೆಗೆ ಲೋಕಸಭೆ ಕಲಾಪ. ಸೊ budget 2021 ಸಾಕಷ್ಟು ನಿರೀಕ್ಷೆ ಇರುವಂತದ್ದು. ಯಾವ ರೀತಿಯಾದಂತಹ ಒಂದು ನಿರೀಕ್ಷೆ ಅಂದ್ರೆ ಎಲ್ರಿಗೂ ಕೂಡ ತುಂಬಾ ಕಾತರ, ನಮಗೇನ್ ಸಿಗುತ್ತೆ, ಯಾವ್ಯಾವ್ದ್ರಲ್ಲಿ ರಿಲೀಫ್ ಕೊಡ್ತಾರೆ ನಿರ್ಮಲಾ ಸೀತಾರಾಮನ್ ಅನ್ನುವಂಥದ್ದು. ಫೆಬ್ರವರಿ 1ನೇ ತಾರೀಕು ಇವತ್ತು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಕಾದ್ ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಯಾವ ರೀತಿಯಾಗಿರುತ್ತೆ ಅಂತ. ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ನಿರೀಕ್ಷೆ ದೊಡ್ಡ ಮಟ್ಟದಲ್ಲಿ ಇರುವಂತ ಹಿನ್ನೆಲೆಯಲ್ಲಿ ಸೊ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನ 1/2/2021 ಬಜೆಟ್ ಮಂಡನೆ ಆಗ್ತಾ ಇದೆ. ಈ ದಶಕದ ಮೊದಲ ಬಜೆಟ್ ಅನ್ನ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸ್ತಾ ಇದ್ದಾರೆ. ಈ ಬಾರಿ ಡಿಜಿಟಲ್ ಬಜೆಟ್ ಪ್ರತಿ, ಯಾಕೆಂದ್ರೆ ಪ್ರತಿ ಬಾರಿ ಕೂಡ ಬುಕ್ಲೆಟ್ ಇರ್ತಾ ಇತ್ತು, ಆದ್ರೆ ಈ ಬಾರಿ ಇಲ್ಲ. ಈ ಬಾರಿ ಡಿಜಿಟಲ್ ಬಜೆಟ್ ಪ್ರತಿ ಸಿಗ್ತಾ ಇದೆ. ಮಂಡನೆ ನಂತರ ಆಪ್ ನಲ್ಲಿ ಬಜೆಟ್ ಲಭ್ಯವಾಗುತ್ತೆ. ಪರೋಕ್ಷ ತೆರಿಗೆ ಹೆಚ್ಚಳ ಆಗುವಂತ ಸಾಧ್ಯತೆ ಇದೆ ಈ ಒಂದು ಬಜೆಟ್ ನಲ್ಲಿ. ತೆರಿಗೆ ಸ್ಲ್ಯಾಬ್ ಬದಲಾವಣೆ ಆಗುವಂತದ್ದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಇನ್ನ ಹೊಸ ಸೆಸ್ಸು, ಕೆಲ ಸುಂಕ ಹೆಚ್ಚಳ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಯಾಕೆಂದ್ರೆ ಆದಾಯದ ಮೂಲ ಜಾಸ್ತಿ ಮಾಡ್ಕೊಳ್ಬೇಕು ಅಂದ್ರೆ ಇದೆಲ್ಲ ಆಪ್ಷನ್ಸ್ ಅವ್ರಿಗೆ ಇದೆ. ಆಮದು ಸುಂಕದಲ್ಲಿ ಹೆಚ್ಚಳ ಮಾಡುವಂತ ಸಾಧ್ಯತೆನೂ ಕೂಡ ಇದೆ. ಇಂಪೋರ್ಟ್ ನಲ್ಲಿ ಜಾಸ್ತಿ ಸುಂಕವನ್ನ ವಿಧಿಸುವಂತ ಸಾಧ್ಯತೆ ಇದೆ. ಕೆಲ ವಸ್ತುಗಳ ಮೇಲೆ ಹೊಸ ಸುಂಕವನ್ನ ಕೂಡ ವಿಧಿಸುವಂತ ಸಾಧ್ಯತೆ ಇರುವಂತದ್ದು. ಯಾವ ವಸ್ತುಗಳ ಮೇಲೆ ಜಾಸ್ತಿ ಮಾಡ್ತಾರೆ ಸುಂಕವನ್ನ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಇನ್ನ ಮೇನ್ಲಿ ಆದಾಯ ಹೆಚ್ಚಳಕ್ಕೆ ಕ್ರಮವನ್ನ ಕೈಗೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ನಾವು ಉದ್ಯೋಗ ಸೃಷ್ಟಿಯ ಭರವಸೆ ಇದು ಅವಾಗಿಂದನೂ ಕೊಡ್ಕೊಂಡ್ ಬರ್ತಾ ಇದ್ದಾರೆ, ಆದ್ರೆ ಇನ್ನೂ ಕೂಡ ಈಡೇರಿಲ್ಲ. ಸೊ ಹೀಗಾಗಿ ಆ ಉದ್ಯೋಗ ಸೃಷ್ಟಿಯ ಭರವಸೆ ಈ ಬಾರಿ ಆದ್ರೂ ಈಡೇರುತ್ತಾ ಕಾದ್ ನೋಡ್ಬೇಕು. ತೆರಿಗೆ ಕಡಿತದ ನಿರೀಕ್ಷೆ ಇದೆ. ಪ್ರಮಾಣಿತ ಕಡಿತದ ಮಿತಿ ಹೆಚ್ಚಳವಾಗುವಂತ ಸಾಧ್ಯತೆ ಇರುವಂತದ್ದು. ತೆರಿಗೆ ವಿನಾಯಿತಿ ಮಿತಿ ಹೆಚ್ಚಳದ ನಿರೀಕ್ಷೆ ಕೂಡ ಇರುವಂತದ್ದು. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿ ಹೆಚ್ಚಳ ಮಾಡುವಂತ ಸಾಧ್ಯತೆ ಇದೆ. ಪ್ರಮುಖ ಬೆಳೆಗಳಿಗೆ ಹೊಸ MSP ಅನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಇರುವಂತದ್ದು. ಸಾಕಷ್ಟು ಬೆಳೆಗಳಿದಾವೆ, ಅದರಲ್ಲಿ ಯಾವುದಕ್ಕೆಲ್ಲ MSP ಅನ್ನ ಕೊಡ್ತಾರೆ, ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಕೃಷಿ ಇಲಾಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಕಾಯ್ದೆಗಳ ವಿಚಾರಕ್ಕೆ ರೈತರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಮುಂದುವರೆದಿದೆ. ಸೊ ಅವರನ್ನ ಸಮಾಧಾನ ಮಾಡುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಯಾವ ರೀತಿಯಾದಂತಹ ಹೊಸ ಆಪ್ಷನ್ಸ್ ಗಳನ್ನ ಓಪನ್ ಮಾಡ್ಬೋದು ಕಾದ್ ನೋಡ್ಬೇಕು. ನಾವು ಹೊಸ ಶಿಕ್ಷಣ ನೀತಿ ಅನುಷ್ಠಾನ ಆಗ್ಬೋದು. ಶಿಕ್ಷಣ ಕ್ಷೇತ್ರದಲ್ಲಿ GST ಸ್ಲ್ಯಾಬ್ ಅನ್ನ ಕಡಿತ ಮಾಡುವಂತ ಸಾಧ್ಯತೆ ಇದೆ. ಸ್ಥಳೀಯ ಉತ್ಪಾದನೆಗೆ ಒತ್ತನ್ನ ನೀಡುವಂಥದ್ದು, ವಿದ್ಯುತ್ ಚಾಲಿತ ವಾಹನಗಳಿಗೆ ಒತ್ತನ್ನ ನೀಡುವಂತ ಸಾಧ್ಯತೆ ದಟ್ಟವಾಗಿರುವಂಥದ್ದು ಈ ಬಾರಿಯ ಬಜೆಟ್ ನಲ್ಲಿ. ಆರ್ಥಿಕ ಸಮೀಕ್ಷೆ ಹೈಲೈಟ್ಸ್ ಅನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ಆರ್ಥಿಕ ಸಮೀಕ್ಷೆ ಈಗ ಆಲ್ರೆಡಿ ಮಂಡಿಸಲಾಗಿದೆ. ಕೃಷಿಯನ್ನ ಉದ್ಯಮವಾಗಿ ನೋಡಿ, ರೈತರನ್ನ ಉದ್ಯಮಿಗಳನ್ನಾಗಿ ಪರಿವರ್ತಿಸಿ, ರೈತರಿಗೆ ಅಗತ್ಯ ಶಿಕ್ಷಣ, ಅಗತ್ಯ ಶಿಕ್ಷಣ ಅಂದ್ರೆ ಕೃಷಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತರಬೇತಿಯನ್ನ ಕೊಡಬೇಕಾಗಿದೆ. ಆ ಒಂದು ವಿಚಾರದಲ್ಲಿ ಗ್ರಾಮೀಣ ಕೃಷಿ ಶಾಲೆಯನ್ನ ಆರಂಭಿಸಬೇಕು. ಕೃಷಿಯಲ್ಲಿ ತುರ್ತು ಸುಧಾರಣಾ ಕ್ರಮಗಳನ್ನ ತರುವಂತದ್ದಾಗಿರ್ಬೋದು, ಅಂದ್ರೆ ದುಪ್ಪಟ್ಟು ಮಾಡುವಂಥದ್ದು ರೈತರ ಆದಾಯವನ್ನ. ಕೃಷಿ ವಲಯದಲ್ಲಿ ಸುಸ್ಥಿರತೆ ಇರಬೇಕು, ನಿರಂತರ ಬೆಳವಣಿಗೆ ಸಾಧ್ಯವಾಗಬೇಕು. ಆ ಒಂದು ನಿಟ್ಟಿನಲ್ಲಿ ಬಜೆಟ್ ಅನ್ನ ಮಂಡಿಸುವಂತ ಸವಾಲು ಇರುವಂತದ್ದು ನಿರ್ಮಲಾ ಸೀತಾರಾಮನ್ ಅವರಿಗೆ. ಪಶುಸಂಗೋಪನೆ, ಮೀನುಗಾರಿಕೆ, ಉತ್ಪಾದಕತೆಯನ್ನ ಹೆಚ್ಚಿಸುವಂತ ಸವಾಲು ಕೂಡ ಇದೆ. ಕೃಷಿ ಕಾಯ್ದೆಗಳಿಂದ 85% ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಕೂಡ ಇವರು ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಸಣ್ಣ ಮತ್ತೆ ಅತಿ ಸಣ್ಣ ರೈತರ ಜೀವನ ಸುಧಾರಣೆ ಪಡಿಸುವಂತ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಪಡಿತರ ಬೆಲೆ ಹೆಚ್ಚಿಸ್ಲಿಕ್ಕೆ ಸಲಹೆಯನ್ನ ಕೂಡ ನೀಡಲಾಗ್ತಾ ಇದೆ. ರಾಷ್ಟ್ರೀಯ ಆರೋಗ್ಯ ಮಿಷನ್ಗೆ ಆದ್ಯತೆಯನ್ನ ನೀಡಲಾಗ್ತಾ ಇದೆ. ಆರೋಗ್ಯ ಕ್ಷೇತ್ರಕ್ಕೆ GDPಯ 3% ಅನ್ನ ಕೊಡುವಂತ ಸಾಧ್ಯತೆ ಇರುವಂತದ್ದು. GDP V ಆಕೃತಿಯಲ್ಲಿ ಚೇತರಿಕೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಒಂದು ಪೀಕಲ್ಲಿ ಇದ್ದಿದ್ದಂಥದ್ದು ದಿಢೀರಂತ ಮೈನಸ್ಗೆ ಹೋಗ್ಬಿಡ್ತು, ಮೈನಸ್ ಇಂದ ಈಗ ಮತ್ತೆ ಪ್ಲಸ್ ಆಗ್ತಾ ಇದೆ. ಸೊ ಹೀಗಾಗಿ ವಿ ಆಕೃತಿಯಲ್ಲಿ ಚೇತರಿಕೆ ಕಾಣ್ತಾ ಇದೆ GDP. 2 ವರ್ಷಗಳಲ್ಲಿ ಕ್ಷಿಪ್ರ ಪ್ರಗತಿ ಕಾಣ್ತಾ ಇದೆ. ಅಂದ್ರೆ ಕಾಣ್ತಿದ್ದಂಥದ್ದು ಆರ್ಥಿಕ ಇಲಾಖೆ ದೊಡ್ಡ ಮಟ್ಟದಲ್ಲಿ ಹೊಡೆತ ತಿಂದಿದೆ. ಇನ್ನ ನೆಕ್ಸ್ಟ್ 2 ಇಯರ್ಸ್ ಇದೆಯಲ್ಲ, ಅದನ್ನ ಇವರು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ 21ನೇ ಸಾಲಿನಿಂದ ಈ ವರ್ಷದಿಂದ ಹೆಚ್ಚಿನ ಒಂದು ಆದಾಯ ಮಿತಿಯನ್ನ ಜೊತೆ ಜೊತೆಗೆ ಆದಾಯ ತರುವಂತ ನಿಟ್ಟಿನಲ್ಲಿ ಭಾರತ ಯಾವ್ಯಾವ ರೀತಿಯಾದಂಥ ಕ್ರಮವನ್ನ ಕೈಗೊಳ್ಳಬೇಕು ಅದನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಮೈನಸ್ ಹೋಗಿತ್ತು 2020-21ರ ಸಾಲಿನಲ್ಲಿ GDP -7.7ಗೆ ದಾಖಲಾಗಿತ್ತು. GDP ಮೈನಸ್ಗೆ ಕುಸಿತ ಆಗಿದ್ದುವಂಥದ್ದು 40 ವರ್ಷಗಳಲ್ಲೇ ಮೊದಲು. ಅದು ಕೊರೋನಾದಿಂದ ಕೃಷಿ ಬಿಟ್ಟು ಎಲ್ಲೆಡೆ ಕೂಡ ಕುಸಿತ ಆಗಿತ್ತು, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕುಸಿತ ಆಗಿತ್ತು. 17 ವರ್ಷಗಳ ನಂತರ ಚಾಲ್ತಿ ಖಾತೆಯಲ್ಲಿ ಕೊರತೆ ಆಗಿಲ್ಲ. 2021ರ ಏಪ್ರಿಲ್ನಿಂದ GDP ಪುಟಿದೇಳಲಿದೆ ಅನ್ನುವಂಥ ನಿರೀಕ್ಷೆ ಇದೆ. ಅದು 11% ಪ್ರಗತಿ ದರ ಕಾಣಲಿದೆ. ಅಂದ್ರೆ ಡಬಲ್ ಡಿಜಿಟ್ ಅನ್ನ ದಾಖಲು ಮಾಡುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಆರ್ಥಿಕ ಸಮೀಕ್ಷೆಯ ನಿರೀಕ್ಷೆ ಇದೆ. ಏನಾಗುತ್ತೆ ಕಾದ್ ನೋಡ್ಬೇಕು. ಯಾಕೆಂದ್ರೆ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ನಿರೀಕ್ಷೆ ಇದೆ. ಕೇಂದ್ರ ಬಜೆಟ್ ಮೇಲೆ ರಾಜ್ಯದ ಹಲವು ನಿರೀಕ್ಷೆ ಇರುವಂತದ್ದು. ಯಾಕೆಂದ್ರೆ ಎಲ್ಲ ರಾಜ್ಯಗಳು ಕೂಡ ನಿರೀಕ್ಷೆ ಇರ್ತವೆ, ಎಲ್ಲ ರಾಜ್ಯವೂ ಕೂಡ ಸಂಕಷ್ಟವನ್ನ ಅನುಭವಿಸಿರುವಂತದ್ದು, ಎಲ್ಲಾ ರಾಜ್ಯಗಳಿಗೂ ಕೂಡ ಆರ್ಥಿಕ ಪೆಟ್ಟು ಬಿದ್ದಿರುವಂತ ಹಿನ್ನೆಲೆಯಲ್ಲಿ ರಾಜ್ಯಗಳೆಲ್ಲವೂ ಕೂಡ ನಿರೀಕ್ಷೆಯಲ್ಲಿದೆ. ಅದರಲ್ಲಿ ಕರ್ನಾಟಕ ಕೂಡ ಒಂದು. ಕೇಂದ್ರ ಬಜೆಟ್ ಮೇಲೆ ರಾಜ್ಯದ ಹಲವು ನಿರೀಕ್ಷೆ. ಆರ್ಥಿಕ ಸಂಕಷ್ಟದಿಂದ ಸೊರಗಿದೆ ಕರ್ನಾಟಕ ಕೂಡ. ಕೇಂದ್ರ ಬಜೆಟ್ನಿಂದ ಹೆಚ್ಚಿನ ಅನುದಾನದ ನಿರೀಕ್ಷೆಯಲ್ಲಿದ್ದಾರೆ ನಮ್ಮ ರಾಜ್ಯದವರು. ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಈಗಾಗಲೇ ಚರ್ಚೆಯನ್ನ ಮಾಡಲಾಗಿದೆ. ನಿರ್ಮಲಾ ಸೀತಾರಾಮನ್ಗೆ ಹಲವು ಬೇಡಿಕೆಯನ್ನ ಸಲ್ಲಿಕೆ ಕೂಡ ಮಾಡಲಾಗಿದೆ. ನಿರ್ಮಲಾ ಸೀತಾರಾಮನ್ ಅವರು ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆ ಆಗಿರುವಂತದ್ದು. ಈ ಬಾರಿಯಾದ್ರೂ ಏನಾದ್ರೂ ಗಿಫ್ಟ್ ಕೊಡ್ತಾರಾ ನಮ್ಮ ರಾಜ್ಯಕ್ಕೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಕರ್ನಾಟಕಕ್ಕೆ ವಿಶೇಷ ಆರ್ಥಿಕ ನೆರವಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅದನ್ನು ಎಷ್ಟರ ಮಟ್ಟಿಗೆ ಪರಿಗಣಿಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡು. ನೆರೆ ಪರಿಹಾರಕ್ಕೆ ಹಣ ಬಿಡುಗಡೆ ಮಾಡುವಂತ ನಿರೀಕ್ಷೆ ಇದೆ. ರಾಜ್ಯದ ಬೇಡಿಕೆ 2,261 ಕೋಟಿ, ಸಿಕ್ಕಿದ್ದು 1,369 ಕೋಟಿ ರೂಪಾಯಿ. ಉಳಿದ ಹಣವನ್ನ ಬಜೆಟ್ ನಲ್ಲಿ ಬಿಡುಗಡೆಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೃಷ್ಣ ಮೇಲ್ದಂಡೆ ಎತ್ತಿನ ಹೊಳೆ ಯೋಜನೆಗಳಿಗೆ ಮನವಿಯನ್ನ, ಅಂದ್ರೆ ಅದಕ್ಕೆ ಅನುದಾನ ಕೊಡಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಂತ. ಕೃಷ್ಣ ಮೇಲ್ದಂಡೆ ಯೋಜನೆಗೆ 51,148 ಕೋಟಿ ರೂಪಾಯಿ ವೆಚ್ಚ ಆಗ್ತಾ ಇದೆ. ಉತ್ತರ ಕರ್ನಾಟಕ ಭಾಗದ 7 ಜಿಲ್ಲೆಗಳ 5,94,000 ಹೆಕ್ಟೇರ್ಗೆ ಅನುಕೂಲ ಆಗಲಿರುವಂತದ್ದು, ಅದಕ್ಕೆ ಅನುದಾನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಎತ್ತಿನ ಹೊಳೆ ಯೋಜನೆಗೆ 12,912 ಕೋಟಿ ರೂಪಾಯಿ ವೆಚ್ಚ ಆಗ್ತಾ ಇದೆ. ಆ ಯೋಜನೆಯ 99% ವೆಚ್ಚವನ್ನ ಭರಿಸುವಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಅನುದಾನವನ್ನಂತೂ ನೀಡೋದಿಲ್ಲ. ಈ ಬಗ್ಗೆ ಬಜೆಟ್ ನಲ್ಲಿ ಗುಡ್ ನ್ಯೂಸ್ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೆ ಗುಡ್ ನ್ಯೂಸ್ ಸಿಗುವಂತ ನಿರೀಕ್ಷೆಯಲ್ಲಿದ್ದಾರೆ ರಾಜ್ಯ ಸರ್ಕಾರದವರು. ಬೆಂಗಳೂರು ಅಭಿವೃದ್ಧಿಗೆ ಹೆಚ್ಚಿನ ಅನುದಾನಕ್ಕೆ ಬೇಡಿಕೆಯನ್ನ ಸಲ್ಲಿಸಲಾಗಿದೆ. ಇಲ್ಲಿ ಮೇನ್ಲಿ ಮೆಟ್ರೋ ರೈಲು, ಸಬರ್ಬನ್ ರೈಲ್ ಆಗಿರ್ಬೋದು, ಈ ಯೋಜನೆಗಳಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನ ಕೊಡಬೇಕು ಅನ್ನುವಂಥದ್ದು. ನಗರ ರಸ್ತೆ ಸಾರಿಗೆ ನಿಗಮಗಳಿಗೆ ಅನುದಾನದ ನಿರೀಕ್ಷೆ ಇರುವಂಥದ್ದು ದೊಡ್ಡ ಪ್ರಮಾಣದಲ್ಲೇ ಇದೆ. ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ನಿರೀಕ್ಷೆ ಅನ್ನುವಂಥದ್ದು. ಬೃಹತ್ ಮತ್ತೆ ಸಣ್ಣ ಬಂದರು ಅಭಿವೃದ್ಧಿಗೆ ಆರ್ಥಿಕ ನೆರವು ನಿರೀಕ್ಷೆ ಇದೆ ರಾಜ್ಯ ಸರ್ಕಾರದಿಂದ. ಕನಿಷ್ಠ ಬೆಂಬಲ ಬೆಲೆಯ ಬಾಕಿ ಹಣ, ಅಂದ್ರೆ ಈ ಹಿಂದೆ ಬಾಕಿ ಉಳಿಸ್ಕೊಂಡಿದ್ರಲ್ಲ, ಆ ಹಣದ ನಿರೀಕ್ಷೆ ಕೂಡ ಇದೆ. ಈ ಬಜೆಟ್ ನಲ್ಲಿ ಕೊಡುವಂತ ಸಾಧ್ಯತೆ ಇದೆ ಅನ್ನೋದು. ರಾಜ್ಯಕ್ಕೆ ಏನೆಲ್ಲ ಕೊಡ್ತಾರೆ ನಿರ್ಮಲಾ ಸೀತಾರಾಮನ್ ಅನ್ನುವಂಥದ್ದು 11 ಗಂಟೆಯ ನಂತರ ಗೊತ್ತಾಗಲಿದೆ, ಯಾವ ರಾಜ್ಯಕ್ಕೆ ಬಂಪರ್ ಹೊಡೆಯುತ್ತೆ ಅಂತ. ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೀಶ್ ಬೂಕನಕೆರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಧರಣೀಶ್, ಈ ಬಾರಿಯ ಬಜೆಟ್ ಅತ್ಯಂತ ಅತಿ ಹೆಚ್ಚು ನಿರೀಕ್ಷೆ ಇರುವಂತ ಬಜೆಟ್ ದೇಶದ ಜನರಲ್ಲಿ. ಯಾವ ರೀತಿಯಾಗಿ ಒಂದು ಬಜೆಟ್ ಅನ್ನ ಮಂಡಿಸ್ತಾರೆ ಅನ್ನುವಂಥದ್ದು. ಏಕೆಂದ್ರೆ ಎಲ್ಲಾ ವಲಯದಲ್ಲೂ ಕೂಡ ನಿರೀಕ್ಷೆ ಇದೆ, ಎಲ್ಲ ವಲಯದವ್ರಿಗೂ ಕೂಡ ಈ ಬಾರಿ ಸರ್ಕಾರ ನಮ್ಗೆ ಏನೋ ಒಂದು ಮಾಡಬಹುದಾದಂತ ಸಾಧ್ಯತೆ ಇದೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ. ಹಾಗೆ ಎಲ್ಲ ರಾಜ್ಯಗಳು ಕೂಡ ಇನ್ಕ್ಲೂಡಿಂಗ್ ಕರ್ನಾಟಕ. ಸೊ ಸಮತೋಲನದ ಬಜೆಟ್ ನಿರೀಕ್ಷೆ ಇದೆ. ಸೊ ಯಾವ ರೀತಿಯಾಗಿರ್ಬೋದು ಅಂತ ಅನ್ಸುತ್ತೆ?
ಪೃಥ್ವಿರಾಜ್, ಈ ಬಾರಿ ನಿರ್ಮಲಾ ಸೀತಾರಾಮನ್ ಮಂಡಿಸುವಂತಹ ಬಜೆಟ್ ಬಹಳ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ ಮತ್ತು ಬಹಳ ಕುತೂಹಲವನ್ನ ಕೂಡ ಮೂಡಿಸಿದೆ. ಕಾರಣ ಇಷ್ಟೇ, ಕರೋನಾ ನಂತರದಲ್ಲಿ, ಲಾಕ್ಡೌನ್ ನಂತರದಲ್ಲಿ ಮಂಡನೆ ಆಗ್ತಿರುವಂತಹ ಮೊದಲ ಬಜೆಟ್ ಇದು. ಲಾಕ್ಡೌನ್ ಅಂದ್ರೆ ನಮ್ಗೆ ಎಲ್ಲರಿಗೂ ಗೊತ್ತಿರುವಂತದ್ದು, ಅಂದ್ರೆ ಅವಾಗ ಏನೇನೆಲ್ಲ ಆಯ್ತು ಅನ್ನುವಂಥದ್ದು. ಜೊತೆಗೆ ಲಾಕ್ಡೌನ್ಗೂ ಮೊದಲೇನೆ ಆಕ್ಚುಲಿ ದೇಶದ ಆರ್ಥಿಕ ಸ್ಥಿತಿ ಬಹಳ ಕೆಟ್ಟದಾಗಿತ್ತು, ಆರ್ಥಿಕ ಬಿಕ್ಕಟ್ಟು ಸೃಷ್ಟಿಯಾಗಿತ್ತು. ಅನಂತರದಲ್ಲಿ ಅದೊಂಥರ ಗಾಯದ ಮೇಲೆ ಬರೆ ಎಳೆದಂಗಾಯ್ತು ಲಾಕ್ಡೌನ್ ಬಂದಿದ್ದು. ಸೊ ಹೀಗಾಗಿ ಓವರ್ ಆಲ್ ಆರ್ಥಿಕ ಚಟುವಟಿಕೆಗಳು ಬಹಳ ಏನೋ ಸಂಕಷ್ಟದಲ್ಲಿದ್ದಾವೆ ಇಡೀ ದೇಶದಲ್ಲಿ. ಒಂದ್ ಕಡೆ ಆರ್ಥಿಕ ಚಟುವಟಿಕೆಗಳಿಗೆ ತೊಂದರೆ ಆಗಿದೆ, ಮತ್ತೊಂದ್ ಕಡೆ GDP ಕುಸಿತಾ ಇದೆ, ಇನ್ನೊಂದ್ ಕಡೆ ನಿರುದ್ಯೋಗ ಸಮಸ್ಯೆ ಹೆಚ್ಚುತ್ತಾ ಇದೆ. ಜೊತೆಗೆ ಈಗ ಪಶ್ಚಿಮ ಬಂಗಾಳ, ಒರಿಸ್ಸಾ, ಕರ್ನಾಟಕ ಇಲ್ಲೆಲ್ಲ ಬಹಳ ಪ್ರವಾಹ ಪರಿಸ್ಥಿತಿ ಉಂಟಾಗಿತ್ತು. ಈ ರೀತಿಯ ಸಮಸ್ಯೆ ಇದೆ. ಈಗ ಏನೋ ಸಮಸ್ಯೆಗಳ ಸರಮಾಲೆನೇ ಇರೋದ್ರಿಂದ ಈ ಬಾರಿ ನಿರ್ಮಲಾ ಸೀತಾರಾಮನ್ ಯಾವ ರೀತಿಯಲ್ಲಿ ಬಜೆಟ್ ಅನ್ನ ಮಂಡಿಸ್ತಾರೆ, ಯಾವ ರೀತಿಯಲ್ಲಿ ಸಮತೋಲನವನ್ನ ಕಾಪಾಡ್ಕೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ ಆಗಿದೆ. ಈಗಾಗಲೇ ದೇಶದ ಮೇಲೆ ಸಾಲದ ಹೊರೆ ದುಪ್ಪಟ್ಟಾಗೋಗಿದೆ, ಅದನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೆ ಈಗ ಆತ್ಮನಿರ್ಭರ್ ಯೋಜನೆ ಮತ್ತು ಕರೋನಾ ಸಂದರ್ಭದಲ್ಲಿ ಪ್ರಕಟಿಸಿದಂತಹ ವಿಶೇಷ ಪ್ಯಾಕೇಜ್ ಯೋಜನೆಗೆ ಬಹಳ ದೊಡ್ಡ ಮೊತ್ತದ ಸಂಪನ್ಮೂಲ ಬೇಕು. ಒಂದ್ ಕಡೆ ಸಂಪನ್ಮೂಲ ಕ್ರೋಢೀಕರಿಸಬೇಕು, ಮತ್ತೊಂದ್ ಕಡೆ ಈ ಆರ್ಥಿಕ ಚಟುವಟಿಕೆಗೆ ಚೇತರಿಕೆಯನ್ನ ನೀಡಲೇಬೇಕಾದಂತಹ ಒತ್ತಡ. ಸೊ ಈಗಿರುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರಿಗೆ ನಿಜಕ್ಕೂ ಕೂಡ ಇದು ಅತ್ಯಂತ ದೊಡ್ಡ ಸವಾಲು ಈಗ ಬಜೆಟ್ ಮಂಡನೆ ಮಾಡುವಂತದ್ದು. ಸೊ ಅವ್ರು ಯಾವ ರೀತಿ ಬಜೆಟ್ ಅನ್ನ ಮಂಡಿಸ್ತಾರೆ, ಎಲ್ಲ ವಲಯಗಳಲ್ಲೂ ಕೂಡ ನಿರೀಕ್ಷೆ ಇರೋದ್ರಿಂದ ನಿಮ್ಗೆ ಇಂಥ ವಲಯದಲ್ಲಿ ನಿರೀಕ್ಷೆ ಇಲ್ಲ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಯಾವ ಯಾವ ವಲಯಕ್ಕೆ ಎಷ್ಟು ಹಣಕಾಸಿನ ನೆರವನ್ನ ನೀಡ್ತಾರೆ ಮತ್ತು ಅವರ ಆದ್ಯತೆಗಳು ಹೇಗಿರ್ತವೆ ಅನ್ನುವಂಥದ್ದೆಲ್ಲವೂ ಕೂಡ ಬಹಳ ಮುಖ್ಯವಾದಂತಹ ಸಂಗತಿಗಳು. ಹಾಗಾಗಿ ಅವರ ಆದ್ಯತೆ ಗುರುತಿಸುವ ದೃಷ್ಟಿಯಲ್ಲಿ, ಅನುದಾನವನ್ನ ನೀಡುವ ದೃಷ್ಟಿಯಲ್ಲಿ, ಮತ್ತೆ ಇವನ್ ಆ ವಲಯಗಳ ಬಗ್ಗೆ ಮಾತಾಡಿದ್ನಲ್ಲ, ಇದು ರಾಜ್ಯಗಳಿಗೂ ಕೂಡ ಅನ್ವಯಿಸುತ್ತೆ. ಎಲ್ಲ ರಾಜ್ಯಗಳು ಒಂದಿಲ್ಲೊಂದು ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ನಿರೀಕ್ಷೆಯನ್ನ ಇಟ್ಕೊಂಡೇ ಇವೆ. ಮತ್ತೆ ಬಹಳ ಮುಖ್ಯವಾಗಿ GDP ಹಂಚಿಕೆ ವಿಷಯದಲ್ಲಿ ರಾಜ್ಯಗಳಿಗೆ ಸಮರ್ಪಕವಾದಂತಹ ಅವರಿಗೆ ಸಿಗಬೇಕಾದಂತಹ ಪಾಲು ಸಿಕ್ತಿಲ್ಲ ಅನ್ನುವಂತಹ ಗುರುತರ ಆರೋಪ ಇದೆ. ಈಗ ಫಾರ್ ಎಕ್ಸಾಂಪಲ್ ನಾವು ಕರ್ನಾಟಕದ ವಿಷಯನೇ ಕೇಳೋದಾದ್ರೆ ಈ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ BS Yediyurappa ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಮತ್ತೆ ಇದೇ ವಿಷಯ ಇಟ್ಕೊಂಡು ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯ ರಾಜ್ಯ ಸರ್ಕಾರವನ್ನ ಏನೋ ಒಂದ್ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರವನ್ನ ಅಷ್ಟೇ ಅಲ್ಲ, ಬಿಜೆಪಿ ನಾಯಕರನ್ನ, ಕೇಂದ್ರ ಸಚಿವರನ್ನ, ಪ್ರಧಾನಿಯವರನ್ನ ಎಲ್ಲರನ್ನ ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಅದು ನಮ್ಗೆ ಹಕ್ಕು, ಅದು ರಾಜ್ಯಕ್ಕೆ GST ಪಾಲನ್ನ ಕೊಡ್ಲೇಬೇಕು ಕೇಂದ್ರ ಸರ್ಕಾರ. ಸೊ ಆ ಹಕ್ಕನ್ನ ಕೂಡ ಕೊಡ್ಲಿಕ್ಕೆ ಆಗ್ತಿಲ್ಲ, ಆದ್ರೆ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಅದರಿಂದಾಗಿ ಇದೇ ರೀತಿ ಎಲ್ಲ ರಾಜ್ಯಗಳು ಕೂಡ ತಮ್ಮ GST ಪಾಲನ್ನ ಕೊಡಿ ಅನ್ನುವಂತ ಒತ್ತಡವನ್ನ ಹೇರ್ತಾ ಇದ್ದಾವೆ. ಲಾಸ್ಟ್ ಟೈಮ್ ಏನಾಗಿತ್ತು, ಕರೋನಾ ನೆಪದಲ್ಲಿ ಆ GST ಕಂತುಗಳನ್ನ ಕಡಿತಗೊಳಿಸಲಾಗಿತ್ತು. ಈಗ ಅದೇ ಕರೋನಾ ನೆಪದಲ್ಲಿ GST ಕಂತುಗಳನ್ನ ಕಡಿತ ಮಾಡಲಾಗತ್ತಾ ಅಥವಾ ಕೊಡ್ತಾರ ಅನ್ನುವಂಥದ್ದು ಗೊತ್ತಿಲ್ಲ. ಮತ್ತೆ ಅದರ ನಿರೀಕ್ಷೆ ಮಾತ್ರ ಇದೆ. ಮತ್ತೆ ಇನ್ನೊಂದೇನಂತಂದ್ರೆ GST ಪಾಲನೆಗೂ ಕಡಿತ ಮಾಡ್ತಿದ್ದೀರಿ. ಕಡೆ ಪಕ್ಷ ಬೇರೆ ಬೇರೆ ಅನುದಾನಗಳಲ್ಲಿ ಈಗ ನಮಗೆ ಬೇರೆ ಬೇರೆ ಹೆಡ್ಗಳ ಮುಖಾಂತರ ರಾಜ್ಯಗಳಿಗೆ ಹಣ ಬರಬೇಕು.
Okay
ಫಾರ್ ಎಕ್ಸಾಂಪಲ್ ನರೇಗಾದಿಂದ ಬರಬೇಕು, ಮತ್ತೆ ಬೇರೆ ಗ್ರಾಮೀಣಾಭಿವೃದ್ಧಿ ಯೋಜನೆಗಳಿಗೆ ಬರಬೇಕು. ಈ ರೀತಿಯಾಗಿ ಬೇರೆ ಬೇರೆ ಹೆಡ್ಗಳಿಂದ ರಾಜ್ಯ ಸರ್ಕಾರಗಳಿಗೆ ಹಣ ಬರಬೇಕಾಗತ್ತೆ. ಆ ರೀತಿಯ ಅನುದಾನಗಳನ್ನ ನಿರೀಕ್ಷೆ ಮಾಡ್ತಿದ್ದೇವೆ. ಕರ್ನಾಟಕ ರೈಲ್ವೆ ವಲಯದಲ್ಲೂ ಕೂಡ ಬಹಳ ದೊಡ್ಡ ನಿರೀಕ್ಷೆಯನ್ನ ಇಟ್ಕೊಂಡಿದೆ. For example Bengaluru metro railway ಯೋಜನೆಗಳಲ್ಲೂ ಕೂಡ ನಿರೀಕ್ಷೆಯನ್ನ ಹೊಂದಿದೆ. ಮತ್ತೆ ಬೆಂಗಳೂರು ಸಬರ್ಬನ್ ರೈಲ್ವೆ ಯೋಜನೆಯಲ್ಲೂ ಕೂಡ ಅದಕ್ಕೆ ಈಗಾಗಲೇ ಕಳೆದ ಬಜೆಟ್ ನಲ್ಲಿ ಘೋಷಣೆ ಮಾಡಿತ್ತು. ಈ ಬಜೆಟ್ ನಲ್ಲಿ ಅದಕ್ಕೆ ಅನುದಾನ ಕೊಡ್ತಾರೆ ಅನ್ನುವಂತ ನಿರೀಕ್ಷೆಯನ್ನ ಇಟ್ಕೊಂಡಿದೆ. ಮತ್ತೆ ನಿರ್ಮಲಾ ಸೀತಾರಾಮನ್ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ ವಿತ್ತ ಸಚಿವ ಆಗಿರೋದ್ರಿಂದ ಸಹಜವಾಗಿ ಈ ನಿರೀಕ್ಷೆಗಳು ಜಾಸ್ತಿ ಆಗಿವೆ.
okay
ಈ ರೀತಿ ನಾನು ಬೆಂಗಳೂರು ಮೆಟ್ರೋ ಸಬರ್ಬನ್ ಹೇಳಿದ ರೀತಿ ಬೇರೆ ನಗರಗಳಿಂದ, ಬೇರೆ ರಾಜ್ಯಗಳಿಂದ, ವಲಯಗಳಿಂದ ಬಹಳ ನಿರೀಕ್ಷೆ ಇಟ್ಕೊಂಡಿದೆ. ಬಹಳ ಕುತೂಹಲ ಮೂಡಿಸಿದೆ ಇದು ಈ ಬಾರಿಯ budget. Prithviraj.
okay, thank you Dharanish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇಲ್ಲಿ ಮೇನ್ ಆಗಿ ವ್ಯಾಕ್ಸಿನ್ ವಿಚಾರ ಮತ್ತು ಒಂದ್ ಕಡೆ ಅಸಮಾಧಾನಗೊಂಡಿರುವಂತ ರೈತರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ, ಆತ್ಮವಿಶ್ವಾಸವನ್ನ ತುಂಬುವಂತ ನಿಟ್ಟಿನಲ್ಲೂ ಕೂಡ ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ಪ್ರಯತ್ನ ಪಡುತ್ತೆ ಅನ್ನುವಂಥದ್ದು ಕೂಡ ಕುತೂಹಲ ಇದೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಸಾರ್ವಕಾಲಿಕ ದಾಖಲೆ ಬರೆದ GST ಈವರೆಗಿನ ಅತಿ ಹೆಚ್ಚು ತೆರಿಗೆ ಸಂಗ್ರಹ. ಕೊರೋನಾ ಸಂಕಷ್ಟದಲ್ಲಿ ಆರ್ಥಿಕತೆ ಚೇತರಿಕೆ ಸುಳಿವು, GST ದಾಖಲೆ. ಕೊರೋನಾ ಕಾಲದಲ್ಲಿ ಆರ್ಥಿಕತೆ ಸಂಪೂರ್ಣವಾಗಿ ಕುಸಿತ ಆಗೋಗ್ಬಿಟ್ಟಿತ್ತು. ಕೊರೋನಾ ಸಂಕಷ್ಟದಲ್ಲಿ ಈಗ ಆರ್ಥಿಕ ಚೇತರಿಕೆ ಕಾಣ್ತಾ ಇದೆ. ಕಳೆದ ತಿಂಗಳಿನಿಂದಲೂ ಕೂಡ ಆರ್ಥಿಕ ಚೇತರಿಕೆ ಕಂಡು ಬರ್ತಾ ಇರುವಂತದ್ದು. ಭಾರತದಲ್ಲಿ ಜನವರಿ ತಿಂಗಳಲ್ಲಿ ದಾಖಲೆಯ GST ಸಂಗ್ರಹ ಆಗಿದೆ. ದಾಖಲೆಯ 1,20,000 ಕೋಟಿ GST ಸಂಗ್ರಹ ಆಗಿರುವಂತದ್ದು. GST ಆರಂಭವಾದಂತ ಬಳಿಕ ಗರಿಷ್ಠ ಸಂಗ್ರಹ ಅಂದ್ರೆ ಇದೇ ರೆಕಾರ್ಡ್ ಈ ಬಾರಿ ಕಲೆಕ್ಟ್ ಆಗಿರುವಂತ GST. ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಭಾರಿ ಏರಿಕೆ ಕಂಡು ಬಂದಿದೆ. ನಿನ್ನೆ ಸಂಜೆ ವೇಳೆಗೆ 1,19,000 ಕೋಟಿ ಸಂಗ್ರಹ ಆಗಿರುವಂತದ್ದು. ಇದರಲ್ಲಿ CGST 21,923 ಕೋಟಿ, SGST 29,014 ಕೋಟಿ ಕಲೆಕ್ಟ್ ಆಗಿರುವಂತದ್ದು. ಇನ್ನ IGST 60,288 ಕೋಟಿ ಸಂಗ್ರಹ ಆಗಿದೆ. ನಿಮ್ಗೆ ತೋರಿಸ್ತಾ ಇದೀವಿ, 2020ರ ಡಿಸೆಂಬರ್ನಲ್ಲಿ 1.15 ಲಕ್ಷ ಕೋಟಿ ಕಲೆಕ್ಟ್ ಆಗಿತ್ತು. ಇನ್ನು 2019ರ ಏಪ್ರಿಲ್ ನಲ್ಲಿ ಹೈಯೆಸ್ಟ್ ಕಲೆಕ್ಟ್ ಆಗಿದ್ದಂಥದ್ದು. ಅದನ್ನ ಬಿಟ್ರೆ ಡಿಸೆಂಬರ್ ಅಲ್ಲಿ ಆಗಿತ್ತು ರೆಕಾರ್ಡ್ ಕಳೆದ ತಿಂಗಳಲ್ಲಿ. ಅದನ್ನ ಬಿಟ್ರೆ ನೆಕ್ಸ್ಟ್ ಈ ಮಂತ್ ಅಲ್ಲೇ ಅದು ಹೈಯೆಸ್ಟ್ ರೆಕಾರ್ಡ್ ಅನ್ನ ಮಾಡಿರುವಂತದ್ದು ನಿಮ್ಗೆ ತೋರಿಸ್ತಾ ಇದ್ವಿ. CGST 21,923 ಕೋಟಿ, SGST 29,014 ಕೋಟಿ. ಈ CGST SGST ಅಂತಿದೆಯಲ್ಲ, ಅದು ಈ ರಾಜ್ಯದ ಒಳಗಡೆ ಕಲೆಕ್ಟ್ ಆಗುವಂತಹ GST. ಇನ್ನ IGST ಅನ್ನುವಂಥದ್ದು ಇಂಟರ್ ಸ್ಟೇಟ್ GST. ಇದು 60,288 ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಇದುವರೆಗಿನ ದಾಖಲೆ ನಮ್ಮ ದೇಶದಲ್ಲಿ ಕಲೆಕ್ಟ್ ಆಗಿರುವಂತಹ ಒಂದು GSTಯಲ್ಲಿ 1,20,000 ಕೋಟಿ. ಇದು ಮತ್ತಷ್ಟು ನಿರೀಕ್ಷೆಗಳನ್ನ ದುಪ್ಪಟ್ಟು ಮಾಡ್ತಾ ಇರುವಂತದ್ದು. ಸೊ ಕಳೆದ ಡಿಸೆಂಬರ್ನಲ್ಲಿ 1.15 ಲಕ್ಷ ಕೋಟಿ ಕಲೆಕ್ಟ್ ಆಗಿದ್ರೆ ಈ ಬಾರಿ 1.20 ಲಕ್ಷ ಕೋಟಿ ಕಲೆಕ್ಟ್ ಆಗಿರುವಂತದ್ದು. ದೊಡ್ಡ ಮಟ್ಟದಲ್ಲಿ ಒಂದ್ ರೀತಿಯಾಗಿ ಇನ್ನು ಈ ಆರ್ಥಿಕತೆಗೆ ಆಮ್ಲಜನಕವನ್ನ ತುಂಬಿದಂತ ಆಗ್ತಾ ಇದೆ. ಸೊ ಹೀಗಾಗಿನೇ ಈ ನಿರ್ಮಲಾ ಸೀತಾರಾಮನ್ ಅವರು ಈ ಬಾರಿಯ ಬಜೆಟ್ ನಲ್ಲಿ ಯಾವ್ಯಾವ ರೀತಿಯಾಗಿ ತೆರಿಗೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರಾಶಸ್ತ್ಯವನ್ನ ನೀಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ತುಂಬಾ ಚೇಂಜಸ್ ಆಗುವಂತ ಸಾಧ್ಯತೆಗಳು ಕೂಡ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಪ್ರತಿ ಬಾರಿ ಕೂಡ ಬಜೆಟ್ ಬಂದಂತಹ ಸಂದರ್ಭದಲ್ಲಿ ಜನಸಾಮಾನ್ಯರು ಗಮನ ಹರಿಸುವಂತದ್ದು ಅಂದ್ರೆ ಟ್ಯಾಕ್ಸ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಟ್ಯಾಕ್ಸ್ ನ ಸ್ಲ್ಯಾಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನ ಹರಿಸ್ತಾರೆ. ಯಾವ ರೀತಿಯಾದಂತಹ ರಿಲೀಫ್ ಸಿಗ್ಬೋದು ನಮ್ಗೆ ಅಂತ, ಯಾವ ರೀತಿಯಾಗಿ ದುಡ್ಡು ಉಳಿಬಹುದು ಅಕೌಂಟ್ ಅಲ್ಲಿ ಅಂತ. ಕಳೆದ ವರ್ಷದಿಂದ ಕೇಂದ್ರ ಸರ್ಕಾರ ಎರಡು ರೀತಿಯ ಟ್ಯಾಕ್ಸ್ ಗಳನ್ನ, ಆ ಒಂದು ಸ್ಲ್ಯಾಬ್ ಗಳನ್ನ ಪರಿಚಯಿಸಿದೆ. ಒಂದರಲ್ಲಿ ತೆರಿಗೆ ವಿನಾಯಿತಿಗೆ ಅವಕಾಶ ಇರಲಿದೆ, ಇನ್ನೊಂದು ಸ್ಲ್ಯಾಬ್ ನಲ್ಲಿ ತೆರಿಗೆ ವಿನಾಯಿತಿಗೆ ಅವಕಾಶ ಇರಲ್ಲ. ಕಳೆದ ವರ್ಷ ಎರಡೂ ಸ್ಲ್ಯಾಬ್ಗಳಲ್ಲಿ ತೆರಿಗೆ ಎಷ್ಟಿತ್ತು ಅನ್ನುವಂತ ಅಂಶಗಳನ್ನ ನಿಮ್ಮ ಮುಂದಿಡ್ತಾ ಇದೀವಿ, ನೀವು ಕೂಡ ಗಮನಿಸ್ತಾ ಇದ್ದೀರಾ. 2.5 ಲಕ್ಷದವರೆಗೆ 0% ಟ್ಯಾಕ್ಸ್. ಈ ಬಾರಿ ಏನಾಗುತ್ತೆ ಅದು ಕ್ವಶನ್ ಮಾರ್ಕ್ ನೋಡ್ಬೇಕು. 2.5 ಲಕ್ಷದಿಂದ 5 ಲಕ್ಷದವರೆಗೂ ಕೂಡ 0% ಟ್ಯಾಕ್ಸ್ ಅನ್ನ ವಿಧಿಸುವಂತ ನಿಟ್ಟಿನಲ್ಲಿ ಈ ಬಾರಿ ಯೋಚಿಸಬಹುದಾ ನೋಡ್ಬೇಕು. ಕಳೆದ ಬಾರಿ 5% ಟ್ಯಾಕ್ಸ್ ಅನ್ನ ವಿಧಿಸಲಾಗಿತ್ತು 2.5 ಲಕ್ಷದಿಂದ 5 ಲಕ್ಷದವರೆಗೆ. 5ರಿಂದ 10 ಲಕ್ಷದವರೆಗೆ ಆ ಒಂದು ಸ್ಲ್ಯಾಬ್ ನಲ್ಲಿ 20%ಗೆ ಏರಿಕೆ ಮಾಡಲಾಗಿತ್ತು. ಇನ್ನ 10 ಲಕ್ಷ ಮೇಲ್ಪಟ್ಟು 30% ವರೆಗೂ ತೆರಿಗೆ ವಿನಾಯಿತಿಗೆ ಅವಕಾಶವನ್ನ ನೀಡಲಾಗಿತ್ತು. ಇದರಲ್ಲೂ ಕೂಡ ಸಾಕಷ್ಟು ಚೇಂಜಸ್ಗಳೆಲ್ಲ ಇದ್ವು. ಅದು ಇನ್ ಡೆಪ್ತ್ ಆಗಿ ಹೋದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಯಾಕೆಂದ್ರೆ ಕೆಲವೊಂದು ಕಡೆ 5 ಲಕ್ಷದವರೆಗೂ ಕೂಡ 0% ಇದ್ದಿದ್ದಂಥದ್ದನ್ನ ಗಮನಿಸಿದೀವಿ. ಸೊ ಅದು ಇನ್ ಡೆಪ್ತ್ ಆಗಿ ಹೋದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಬಟ್ ಈ ಬಾರಿ ಯಾವ ರೀತಿಯಾದಂಥ ರಿಲ್ಯಾಕ್ಸೇಷನ್ ಸಿಗುವಂತ ಸಾಧ್ಯತೆ ಇದೆ, ಜನಸಾಮಾನ್ಯರ ಅಕೌಂಟ್ ಅಲ್ಲಿ ದುಡ್ಡು ಉಳಿಸುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಯಾವ ರೀತಿಯಾದಂತ ಒಂದು ಪ್ರಾಶಸ್ತ್ಯವನ್ನ ನೀಡಿ ಉಳಿಸುವಂತ ಸಾಧ್ಯತೆಗೆ ಆದ್ಯತೆಯನ್ನ ನೀಡುತ್ತೆ, ಕಾದ್ ನೋಡ್ಬೇಕು. ಅದೇ ಒಂದು ಬಿಗ್ ಚಾಲೆಂಜ್ ಇರುವಂತದ್ದು ನಿರ್ಮಲಾ ಸೀತಾರಾಮನ್ ಅವರಿಗೆ. ಯಾಕೆಂದ್ರೆ ಇದರಲ್ಲಿ ಮತ್ತಷ್ಟು ಟ್ಯಾಕ್ಸ್ ಏನಾದ್ರೂ ಏರಿಕೆ ಮಾಡ್ಬಿಟ್ರೆ ವಿರೋಧ ಹಾಗೆ ಕೇಂದ್ರ ಸರ್ಕಾರಕ್ಕೆ ಒಂದು ನೆಕ್ಸ್ಟ್ ಚುನಾವಣೆಗಳಿಗೆ ಆಪತ್ತು ಎದುರಾಗುವಂತ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿನೇ ಈಗ ಆ ಒಂದು ರಿಲ್ಯಾಕ್ಸೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಂಡಿದೆ. ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
1, 2, 3, big breaking.
ದೇಶದ 130 ಕೋಟಿ ಜನರಿಗೂ ಕೂಡ ನಿರೀಕ್ಷೆ ಇದೆ. ಅದರಲ್ಲೂ ಸ್ಪೆಷಲಿ ಇರುವಂತದ್ದು ಅಂದ್ರೆ ವ್ಯಾಕ್ಸಿನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡಬಹುದು, ಮೋದಿ ಅವರು ಎಲ್ರಿಗೂ ಕೂಡ ಫ್ರೀ ವ್ಯಾಕ್ಸಿನ್ ಅನ್ನ ಕೊಡ್ತಾರಾ ಅನ್ನುವಂಥದ್ದಕ್ಕೆ ಉತ್ತರ ಸಿಗುವಂತ ಸಾಧ್ಯತೆ ಇರುವಂತದ್ದು ಈ ಬಾರಿಯ ಬಜೆಟ್ ನಲ್ಲಿ. ಯಾಕೆಂದ್ರೆ 130 ಕೋಟಿ ಜನ ಅಂದ್ರೆ 2 ಲಸಿಕೆಯನ್ನ ಕೊಡ್ಬೇಕು ಒಬ್ಬರಿಗೆ, 260 ಕೋಟಿ ಲಸಿಕೆಯನ್ನ ಕೊಡ್ಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಅದರ ಕಂಪ್ಲೀಟ್ ವೆಚ್ಚವನ್ನ ಅಂದ್ರೆ ಕೇಂದ್ರ ಸರ್ಕಾರ ಭರಿಸುತ್ತಾ ಅಥವಾ ರಾಜ್ಯದ ಮೇಲೆ ಎತ್ತಾಕ್ತಾರಾ, ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ದೇಶದ ಎಲ್ರಿಗೂ ಕೂಡ ಕೊರೋನಾ ವ್ಯಾಕ್ಸಿನ್ ಫ್ರೀ ಆಗಿ ಸಿಗುತ್ತಾ, ಉಚಿತವಾಗಿ ಲಸಿಕೆ ಕೊಡುವಂತ ಬಗ್ಗೆ ಘೋಷಣೆ ಆಗುತ್ತಾ ಈ ಬಜೆಟ್ ನಲ್ಲಿ ನೋಡ್ಬೇಕು. ಈ ಬಜೆಟ್ ನಲ್ಲೇ ಘೋಷಣೆ ಆಗ್ಬೇಕಾಗಿರುವಂತದ್ದು, ಇಲ್ಲ ಅಂದ್ರೆ ಇಲ್ಲ. ಕೊರೋನಾ ಲಸಿಕೆ ಬಗ್ಗೆನೆ ಜನರಲ್ಲಿ ಕುತೂಹಲ ಇದೆ, ವಿಶೇಷ ಪ್ಯಾಕೇಜ್ ನಿರೀಕ್ಷೆಯಲ್ಲಿದ್ದಾರೆ ಕೊರೋನಾ ವಾರಿಯರ್ಸ್ಗಳು. ಕೊರೋನಾ ವಾರಿಯರ್ಸ್ಗೆ ಪ್ರತ್ಯೇಕ ಪ್ಯಾಕೇಜ್ ಘೋಷಣೆ ಮಾಡುವಂತ ಸಾಧ್ಯತೆ ಇದೆಯಾ ಕಾದ್ ನೋಡ್ಬೇಕು. ಇಡೀ ವರ್ಷದ ಆದಾಯ ಕೊರೋನಾಗೆ ಖರ್ಚಾಗಿದೆ, ಲಸಿಕೆಗಾಗಿ ಪ್ರತ್ಯೇಕ ಫಂಡ್ ಅನ್ನ ಇಡ್ತಾರಾ ನರೇಂದ್ರ ಮೋದಿ ಅವರು ಅನ್ನೋದನ್ನ ನೋಡ್ಬೇಕು. ಕೊರೋನಾಗೆ ಬಜೆಟ್ ನಲ್ಲಿ ಏನು ಅನ್ನೋದೇ ಕುತೂಹಲ. ಯಾಕಂದ್ರೆ ಫ್ರೀ ವ್ಯಾಕ್ಸಿನ್ ಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನ ಬಿಜೆಪಿ ನಾಯಕರು ಮಾತನಾಡಿದ್ರು. ಸೊ ಕೇಂದ್ರ ಸರ್ಕಾರ ಅದಕ್ಕೀಗ ಎಷ್ಟು ಫಂಡ್ ಅನ್ನ ತೆಗೆದಿಡುತ್ತೆ, ಅಥವಾ ಕೊರೋನಾ ವಾರಿಯರ್ಸ್ ಮಾತ್ರ ನಾವು ಫ್ರೀ ಕೊಡ್ತೀವಿ, ಇನ್ನು ಉಳಿದಿದ್ದ ಜನಸಾಮಾನ್ಯರಿಗೆಲ್ಲ ಸ್ಟೇಟ್ ಗೌರ್ಮೆಂಟ್ ಮೇಲೆ ಎತ್ತಾಕ್ತಾರ, ಅದ್ ನೋಡ್ಬೇಕು. ಅದೇ ಅಂದ್ರೆ ನಿರ್ಮಲಾ ಸೀತಾರಾಮನ್ ಅವರು 11 ಗಂಟೆಗೆ ಶುರು ಮಾಡ್ತಾರಲ್ಲ, ಅವಾಗ್ಲೇ ಸ್ಪಷ್ಟವಾಗುವಂಥದ್ದು. ಇಲ್ಲಿ ಮೇನ್ ನಿರೀಕ್ಷೆ ಜನಸಾಮಾನ್ಯರಿಗೆ ಒಂದು ವ್ಯಾಕ್ಸಿನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮತ್ತು ಒಂದ್ ಕಡೆ ಪೆಟ್ರೋಲು, ಡೀಸೆಲ್ಲು, ಗ್ಯಾಸು, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರೀಕ್ಷೆ ಇದೆ. ಯಾವ ರೀತಿಯಾದಂತ ನಿರ್ಧಾರ ಹೊರಬೀಳುತ್ತೆ ಕಾದ್ ನೋಡೋಣ.
130 ಕೋಟಿ ಜನರ ನಿರೀಕ್ಷೆ ಇದೆ, ಏನಾಗುತ್ತೆ ಇವತ್ತಿನ ಕೇಂದ್ರ ಬಜೆಟ್ ಅಂತ. ಕೇಂದ್ರ ಬಜೆಟ್ ಇವತ್ತು ಮಂಡನೆ ಆಗ್ತಾ ಇದೆ. ಹಾಗಾದ್ರೆ ಈ ಬಾರಿಯ ಬಜೆಟ್ ನಿಂದ ಜನರ ನಿರೀಕ್ಷೆಗಳೇನು? ಕೊರೋನಾ ಮಹಾಮಾರಿ ಶುರುವಾದಂತ ನಂತರ ಮಂಡನೆ ಆಗ್ತಾ ಇರುವಂತ ಮೊದಲ ಬಜೆಟ್ ಇದಾಗಿದೆ. ಈ ಬಜೆಟ್ ಹೇಗಿರುತ್ತೆ, ಹಾಗಾದ್ರೆ ಯಾವೆಲ್ಲ ವಲಯಗಳಿಗೆ ಒತ್ತನ್ನ ನೀಡಲಾಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ News18 ಕನ್ನಡದಲ್ಲಿ ಆರ್ಥಿಕ ವಲಯದ ದಿಗ್ಗಜರೊಂದಿಗೆ ಬೆಳಗ್ಗೆ 9 ಗಂಟೆಯಿಂದ, ಅಂದ್ರೆ ಇನ್ನೇನ್ ಕೆಲವೇ ಹೊತ್ತಿನಲ್ಲಿ ಮೆಗಾ ಲೈವ್ ಚರ್ಚೆ ಕಾರ್ಯಕ್ರಮ ಶುರುವಾಗುತ್ತೆ. ತಪ್ಪದೆ ವೀಕ್ಷಿಸಿ. ಇವಿಷ್ಟು ಇವರೆಗಿನ ಸುದ್ದಿ. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಕೊರೋನಾ ಹೊಡೆತಕ್ಕೆ ಖಾಲಿಯಾಗಿರೋ ಜೇಬು ತುಂಬಿಸ್ತಾರಾ ಮೋದಿ? ಕುಸಿದಿರೋ ಆರ್ಥಿಕತೆಗೆ ನೀಡ್ತಾರಾ ವೇಗ?
The Indian economy.
ಹೊಸ ಬಜೆಟ್, ಹೊಸ ಸವಾಲು, ಹೊಸ ಲೆಕ್ಕಾಚಾರ, ಸರಳ ವಿಶ್ಲೇಷಣೆ, ಪಕ್ಕಾ ಮಾಹಿತಿ. ಕೇಂದ್ರ ಬಜೆಟ್ನ pin to pin details. Namo surprise. News18 mega coverage.